ವಿಜಯಪುರ ಜಿಲ್ಲಾ ಪೊಲೀಸ್ ಇಂಡಿ ಉಪವಿಭಾಗ, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಅಗರಖೇಡ್ OP ಇವರಿಂದ ಸಾರ್ವಜನಿಕ ಸುರಕ್ಷತೆಗಾಗಿ ವಿನೂತನ ಕಾರ್ಯಕ್ರಮ, ಮನೆ ಮನೆಗೆ ಪೊಲೀಸ್ ವಿನೂತನ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಏನಿದು ಮನೆ ಮನೆಗೆ ಪೊಲೀಸ್ ಈ ವಿನೂತನ ಕಾರ್ಯಕ್ರಮ ಅನ್ನುತ್ತೀರಾ? ಹಾಗಾದರೆ ಕೇಳಿ. ಪೊಲೀಸರು ಇಂದು ನಮ್ಮೆಲ್ಲರೊಂದಿಗೆ ಸ್ನೇಹಿತರಾಗಿ ಕೆಲಸ ಮಾಡುತ್ತಿದ್ದಾರೆ. ಯಾವಾಗಲೂ ಹಿಂದೆ ಒಂದು ಕಾಲವಿತ್ತು, ಪೊಲೀಸರು ಅಂದರೆ ಹಾಗೆ ಹೀಗೆ ಅಂತ ಅವರನ್ನು ಕಂಡರೆ ಭಯದಿಂದ ಇರುವುದು, ಅವರಿಂದ ದೂರ ಇರೋದು, ಹೀಗೆಲ್ಲ ಪರಿಪಾಠ ಹಿಂದಿನ ಒಂದು ಕಾಲದಲ್ಲಿ ಬೆಳೆದುಕೊಂಡು ಬಂದಿತು. ಆದರೆ ನಾಗರಿಕರು ತಮ್ಮ ಸಮಸ್ಯೆಗಳನ್ನು ತಮ್ಮಲ್ಲಿಯೇ ಇಟ್ಟುಕೊಂಡು ದಾರಿ ಕಾಣದೆ ಕೊರಗುತ್ತಿದ್ದರು. ಪೊಲೀಸರು ಅಂದರೆ ಅವರು ನಮ್ಮಂತೆ ಅಲ್ಲವೇ? ಅವರು ಇರುವುದು ಏತಕ್ಕಾಗಿ? ನಮ್ಮ ರಕ್ಷಣೆಗಾಗಿ ಅನ್ನುವುದು ನಾವು ಮರೆಯಬಾರದು. ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬಾಳಬೇಕು, ಶಾಂತಿಯಿಂದ ಅಂದವಾಗಿ ಚೆಂದಾಗಿ ಇರಬೇಕು ಎನ್ನುವ ಆಸೆ ಇರುತ್ತದೆ. ನಾವೇನಾದರೂ ತಪ್ಪುಗಳನ್ನು ಮಾಡಿದರೆ ಮಾತ್ರ ಶಿಕ್ಷೆ ತಾನೇ? ಆ ತಪ್ಪುಗಳು ಇನ್ನೊಮ್ಮೆ ಆಗಬಾರದು ಎಂದು ತಿಳಿಸಿ ಹೇಳಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ನಾಗರಿಕನಾಗಿ ಬಾಳು ಎಂದು ಬುದ್ಧಿವಾದ ಹೇಳುತ್ತಾರೆ. ಅಂದರೆ ಅದು ಯಾರ ಸುಖಕ್ಕಾಗಿ? ನಮ್ಮ ಒಳ್ಳೆಯದಕ್ಕೆ ಅಲ್ಲವೇ? ಅದಕ್ಕಾಗಿ ಪೊಲೀಸರು ನಮ್ಮ ವೈರಿಗಳು ಅಲ್ಲ, ನಮ್ಮ ಗೆಳೆಯರು, ನಮ್ಮ ಸಂಬಂಧಿಕರು, ನಮ್ಮ ಮನೆಯ ಒಬ್ಬ ಸದಸ್ಯರು ಎಂದು ಅರಿತುಕೊಂಡು ಅವರೊಂದಿಗೆ ಬೆರೆತುಕೊಂಡು ಸಾಗಿದರೆ ನಮ್ಮ ಜೀವನ ಬಹಳ ಸುಖವಾಗಿ ಸಾಗುತ್ತದೆ. ಅದಕ್ಕಾಗಿ ಇಂದು ನಾಗರಿಕರಲ್ಲಿ ನೂರಾರು ಸಮಸ್ಯೆಗಳಿವೆ. ಅವುಗಳನ್ನು ಮುಕ್ತವಾಗಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನೀವು ನಮ್ಮ ಪೊಲೀಸ್ ಠಾಣೆಗೆ ಬರುವುದು ಬೇಡ, ನಿಮ್ಮ ಮನೆಯ ಬಾಗಿಲು ತನಕ ನಾವೇ ಬರುತ್ತೇವೆ. ಆಗಲಾದರೂ ಬಿಚ್ಚು ಮನಸ್ಸಿನಿಂದ ಮಾತನಾಡಿ, ಜೊತೆಗೆ ನಿಮ್ಮ ಸಮಸ್ಯೆ ತೊಂದರೆಗಳನ್ನು ಹೇಳಿಕೊಳ್ಳಿ. ಅದಕ್ಕೆ ನಾವು ನೀವು ಕೂಡಿಕೊಂಡು ಪರಿಹಾರ ಹುಡುಕೋಣ. ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿಯಬಾರದು, ಅದಕ್ಕೆ ಪರಿಹಾರ ಹುಡುಕೋಣ. ನೀವು ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ ಇರೋಣ ಎಂಬ ಈ ವಿನೂತನ ಕಾರ್ಯಕ್ರಮ ಅಗರಖೇಡದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ASI MR Hiremath, PC Rajkumar Kumbar, Siddu Dandwar, Shrishail Savalagi, Kantagouda Patil, Hanumantha Badiger, Kashinath Mane ಉಪ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ, ಕಾಮಣ್ಣ ಕ್ಷತ್ರಿ, SR Avati lineman, Somanna Rogi ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಹಾದೇವ್ ರಾಠೋಡ್, ಅದೇ ರೀತಿಯಾಗಿ ಬಸವರಾಜ್ ಅವರಾದಿ ಇನ್ನೂ ಅನೇಕ ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿಕೊಂಡಿದ್ದರು. ಈ ವಿನೂತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೊಲೀಸ್ ಮನೆ ಮನೆಗೆ ಅನ್ನುವ ಈ ವಿನೂತನ ಸಂದರ್ಭದಲ್ಲಿ ಅವರೆಲ್ಲರೂ ಭಾಗಿಯಾಗಿ ತಮ್ಮ ವಿಚಾರಧಾರೆಗಳನ್ನು ಪೊಲೀಸರೊಂದಿಗೆ ಇಂದು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಅಗರಖೇಡದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಇಂದಿನಿಂದ ಪೊಲೀಸರು ನಮ್ಮ ವೈರಿಗಳಲ್ಲ, ಅವರು ನಮ್ಮ ಶತ್ರುಗಳಲ್ಲ, ಅವರು ಇರುವುದು ನಮ್ಮ ರಕ್ಷಣೆಗಾಗಿ, ಜೊತೆಗೆ ನಮ್ಮ ಸ್ನೇಹಿತರು. ನಾವು ನಮ್ಮ ಸಮಸ್ಯೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳೋಣ ಎಂಬ ಭಾವನೆ ಇಂದು ಅಗರಖೇಡದಲ್ಲಿರುವ ಪ್ರತಿಯೊಬ್ಬರಿಗೂ, ನಾಗರಿಕನಿಗೂ ಅಗರಖೇಡ ಹೊರ ಪೊಲೀಸ್ ಠಾಣೆಯಿಂದ ಸಿಬ್ಬಂದಿಯವರು ಇಂದು ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಸಂದರ್ಭದಲ್ಲಿ ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಯಾರು ಯಾರು ಪಾಲ್ಗೊಂಡಿದ್ದರು ಅನ್ನುವುದು ನಾವು ನೀವು ಕೂಡಿ ನೋಡೋಣ ಬನ್ನಿ.
ಜರ ಸರ್, ಗುರುಗಳ, ಈ ಕಡೆ ಸರಿ, ಈ ಕಡೆ, ಇದ್ರ ಕಡೆ ನೀವು ಸರಿ. ಸರಿ.
ರಾಯಚೂರು ಪೊಲೀಸ್ ಹೀಗೆ ಮಾಡ್ಲಿಲ್ಲ ರೀ, ನಿಮ್ಗೆ ಫೋನ್ ಐತಿರ? ಕೇಬಿ ಹೋಗಿ ಹಾಕಿನ.
ತಡ್, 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 ತಡ್. ಓ ಗುರುಗಳು, ನಿಂದ್ರಿ, ನಿಂದ್ರಿ, ಜನ ನಿಂದ್ರಿ. ಏ, ಒಳಗ್ ಬರ್ರಿ, ಹೋದ. ಜನ ಬೇಕು. ಗೌರ್ಮೆಂಟ್ ಫಂಕ್ಷನ್ ಐತಿ ಇದು. ಹಿಂದ್ರಿ ನಮ್ಮ ಸಾಹೇಬ್ರು ಹಿಂದ್ರಿ. ತೆಗಿಬೇಡ ನಡೀನಿ. ಇಲ್ಲಿ ತೆಗಿಯಾರ ತೆಗಿತಾರ ರಗಡ್ ಮಂದಿ.
ಸರಿ ಗುರು.
ಮತ್ತೆ ಹೊಳಿ ಕ್ಯಾಮ್ರಾ ಬರೋದಿಲ್ಲ.
ಏ, ಬಂದಿಲ್ಲ, ಮುಂದೆ ಬಾ.
ಬಂದ, ಬಂದವ್ರಿ.